ಇದು ಮೊತ್ತ ಮೊದಲ ಬಾರಿಗೆ ಈ ರೀತಿ ನಮ್ಮ ದಕ್ಷಿಣ Kannada ಜಿಲ್ಲೆ ಆಗಿದೆ. ಪ್ರತಿ ವರ್ಷ ಕೂಡ ಪ್ರತಿ ಎಲ್ಲಿ ಕೂಡ ನಾವು ನೋಡಿದ ಹಾಗೆ ಎಲ್ಲ ಧರ್ಮೀಯರ ಜಾತ್ರೆ ಆಗಲಿ ಎಲ್ಲ ಕೂಡ ಮಾರ್ಗ ಮಧ್ಯದಲ್ಲಿ ಆಗ್ತಾ ಇದೆ. ಆದರೆ ಕೂಡ ಯಾರು ಕೂಡ ಇಷ್ಟು ತನಕ ಒಂದು ಕಂಪ್ಲೇಂಟ್ ಆಗಲಿ, ಒಂದು ದೂರಾಗಲಿ ಮತ್ತು ವಿಡಿಯೋದಲ್ಲಿ ವೈರಲ್ ಮಾಡುವಂಥ ಪರಿಸ್ಥಿತಿ ಇಷ್ಟು ತನಕ ಬಂದಿಲ್ಲ. ಆದರೆ ಇತ್ತೀಚೆಗೆ ಕೆಲವು ಮಂದಿ ಒಂದು 10-12 ಮಂದಿ ನಮಾಜ್ ಮಾಡಿದಾರೆ ಅಂತ ಹೇಳಿಕೊಂಡು ಯಾರೋ ಒಂದು ವಿಡಿಯೋ ಮಾಡಿದ ತಕ್ಷಣವೇ ಈ ಕೆಲವು ಕಚಡ ಅಂತ ರೀತಿಯ ನಾಯಕರುಗಳು ಈ ರೀತಿಯ ಒಂದು ಪೊಲೀಸರನ್ನ ದೂರನ್ನು ಕೊಡದೆ ಹೇಳಿಕೆ ಕೊಟ್ಟು ಪೊಲೀಸ್ ಕಮಿಷನರ್ ಅವರು ಮತ್ತು ಯಾರೋ ಇದನ್ನು ಸೊಮೋಟೋ ಕೇಸನ್ನು ಹಾಕಿದ್ದಾರೆ. ಇದರ ವಿರುದ್ಧವಾಗಿ ನಾವು ಇವತ್ತು ಇಡೀ ಮುಸ್ಲಿಂ ಸಮುದಾಯದ ಮುಸ್ಲಿಂ Congress ಪಕ್ಷದ ನಾಯಕರುಗಳು ಕಮಿಷನರ್ ಭೇಟಿ ಮಾಡಿಕೊಂಡು ಈ ಕೇಸನ್ನು ಯಾವ ರೀತಿಯಲ್ಲಿ ಹಾಕಿದ್ದಾರೆ ಅಂತ ಅದನ್ನು ಹಿಂದೆ ಪಡಿಬೇಕಂತ ನಾವು ಮನವಿಯನ್ನು ಮಾಡಿದ್ದೇವೆ. ಅದರ ಪ್ರಕಾರ ನಾವು ಜಿಲ್ಲೆಯಲ್ಲಿರುವಂಥ ನಾಯಕರುಗಳು, Congress ಪಕ್ಷದ ಜಿಲ್ಲಾ ಮಂತ್ರಿ ಆಗಲಿ ಮತ್ತು ನಮ್ಮ ಸ್ಪೀಕರ್ ಆಗಲಿ ಎಲ್ಲರಿಗೂ ಕೂಡ ಒಂದು ಮನವಿ ಕೂಡ ಮಾಡಿದ್ದೇವೆ. ಈ ಕೇಸನ್ನು ಆದಷ್ಟು ಬೇಗ ಅದನ್ನು ಕೇಸ್ ಹಾಕಿದ ಹಿಂದೆ ಪಡಿಬೇಕು. ಇಲ್ಲದಿದ್ದರೆ ನಾವು Congress ಪಕ್ಷದ ಇರುವಂಥ ಮುಸ್ಲಿಂ ಮುಖಂಡರುಗಳು ಮತ್ತು ಇಲ್ಲಿಯ ಎಲ್ಲ ಸಂಘಟನೆ, ಮುಸ್ಲಿಂ ಸಂಘಟನೆ ಎಷ್ಟುಗಳಿದೆ ಎಲ್ಲರೂ ಸೇರಿಕೊಂಡು ದೊಡ್ಡ ರೀತಿಯಲ್ಲಿ ಇಲ್ಲಿ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ ಅಂತ ನಾವು ಎಚ್ಚರಿಕೆ ಕೂಡ ಸರ್ಕಾರ ಮತ್ತು ಜಿಲ್ಲಾ ನಾಯಕರಿಗೆ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಇದನ್ನು ಆದಷ್ಟು ಬೇಗ ಈ ಕೇಸನ್ನು ಆದಷ್ಟು ಬೇಗ ಹಿಂದೆ ಪಡಿಬೇಕು. ಯಾಕೆಂದರೆ ನಾವು ಇಷ್ಟು ತನಕ ಎಲ್ಲಿ ಕೂಡ ನಮಗೆ ಮುಸಲ್ಮಾನರಿಗೆ ತೊಂದರೆ ಆದರೂ ಕೂಡ ರಸ್ತೆಯಲ್ಲಿ ಹೋಗುವಾಗ ವಾಹನಗಳಲ್ಲಿ ತೊಂದರೆ ಆದರೂ ಕೂಡ ನಾವು ಇಷ್ಟು ತನಕ ಯಾವುದು ಕೂಡ ದೂರು ಕೊಡಲಿ ಹೋಗ, ಯಾಕಂದರೆ ಸಹಜ ಇದ್ದೇ ಇರ್ತದೆ. ಯಾಕಂದರೆ ನಾವು ಸರ್ವ ಧರ್ಮರು ಒಗ್ಗಟ್ಟಾಗಿರುವಂಥ ಈ ಜಿಲ್ಲೆ, ಶಾಂತಿಯುತ ಇರುವಂಥ ಜಿಲ್ಲೆಯಲ್ಲಿ ಈ ರೀತಿ ಆಗ್ತದೆ. ಜಾತ್ರೆ ಇರ್ತದೆ, ಉರುಸು ಇರ್ತದೆ, ಎಲ್ಲ ಕೂಡ ಇರ್ತದೆ. ಅದಕ್ಕೆ ನಾವು ಇಷ್ಟು ತನಕ ವಿರೋಧ ಮಾಡಲಿಲ್ಲ, ನಾವು ಮಾಡೋದು ಕೂಡ ಇಲ್ಲ, ಇನ್ನೂ ಕೂಡ ನಾವು ಮಾಡ್ತಾ ಇಲ್ಲ. ಯಾಕಂದರೆ ಅದು ಸಹಜ. ಒಂದು 10-15 ನಿಮಿಷ ಎಲ್ಲಿ ಹೋಗಬೇಕಾದ್ರೆ ಒಂದು ಬ್ಲಾಕ್ ಆಗ್ತದೆ, ಅದು ಸಹಜ. ನಮ್ಮ ಪ್ರಧಾನಮಂತ್ರಿ ಬರುವಾಗ, ಮುಖ್ಯಮಂತ್ರಿ ಬರುವಾಗ ಕೂಡ ರಸ್ತೆಯನ್ನು ಬಂದ್ ಮಾಡ್ತಾರೆ. ಅದು ನಾವು ಮಾತಾಡ್ತಾ ಇಲ್ಲ, ಯಾಕೆಂದರೆ ಇದು ನೀಚ ಕೆಲಸ. ನಮ್ಮ ಎಂಥ ಟಿವಿಯನ್ನು ರಂಗನಾಥ ಪಬ್ಲಿಕ್ ಟಿವಿಯವರು ಅದೊಂದು ರಾಗ ಒಳ್ಳೆಯದು ಮಾತಾಡ್ತಾರಲ್ಲ, ಅದು ಒಂದು ಸಮಾಜಕ್ಕೆ ಮತ್ತು ಮಾಧ್ಯಮಕ್ಕೆ ಒಂದು ಕಲಚ ತರುವಂಥ ಕೆಲಸ ಮಾಡಿದ್ದಾರೆ. ಯಾಕಂದರೆ ಆ ರೀತಿ ಆಗಬಾರ್ದು. ಯಾಕಂದರೆ ಈ ಸುವರ್ಣ ಟಿವಿಯನ್ನು ಇವನಿದ್ದಾರೆ ಹನುಮಂತ್ಕರ್ ಅವರ ರೀತಿಯಲ್ಲಿ ಈ ರೀತಿಯ ರಂಗಣ್ಣ ಕೂಡ ಈ ರೀತಿ ಮಾತಾಡಿದರೆ ಇದು ಶೋಭ ತರುವಂತಲ್ಲ. ತಾವು ಮಾಧ್ಯಮದ ಅಂತ ಹೇಳಿದರೆ ಇಲ್ಲಿ ನಮ್ಮ ಶಾಂತಿಯುತವಾಗಿರುವಂಥ ಜಿಲ್ಲೆಯಲ್ಲಿ ಶಾಂತಿ ಇರುವಂಥ ವಾತಾವರಣ ಮಾಡೋದು ಬಿಟ್ಟು ಇದೊಂದು ಉದ್ರಿಕೆ ರೀತಿಯಲ್ಲಿ ಒಂದು ಗಲಭೆ ಸೃಷ್ಟಿಸುವಂಥ ಕೆಲಸ ತಾವು ಮಾಡ್ತೀರಿ. ಇದಕ್ಕೆ ತಮಗೆ ಶೋಭ ತರುವಂತಲ್ಲ. ಮುಂದಿನ ದಿವಸದಲ್ಲಿ ನಾವು ಇಡೀ ಮುಸ್ಲಿಂ ಸಮುದಾಯಕ್ಕೆ ಎಲ್ಲಿ ತನಕ ರಂಗಣ್ಣ ಪಬ್ಲಿಕ್ ಟಿವಿಯಲ್ಲಿ ಇರ್ತಾರೆ ಅಲ್ಲಿ ತನಕ ನಾವು ಮುಸಲ್ಮಾನರು ಆ ಪಬ್ಲಿಕ್ ಟಿವಿ ನೋಡದ ರೀತಿಯಲ್ಲಿ ನಾವು ಕೂಡ ಹೋರಾಟ ಮಾಡಲಿಕ್ಕೆ ಎಚ್ಚರಿಕೆ ಕೂಡ ಕೊಡ್ತಾ ಇದ್ದೇವೆ.